ಕೆಟ್ಟ ಹೊಲ್ಸು ಏನು ಒಣಾಕ್ತಾರೋ ಯವ್ವ ಕೌದಿ. ಹೊಲಸು ಭಾಳ ಐತಿ.
Bus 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 ಅಂತ.
bus ಬಸ್ ಆಯ್ತು.
ಆ.
ಚಲೋ ಮಾಡು.
ಆ.
Hi hi.
ನಾಯಿ.
ಹಿಟ್ಲರ್ ಲೈವ್.
ನಾಯಿ.
ಏನು ಐತಾರ್ ಲೈವ್? ಹಾಂ, ಐತಾರ ಐತಾರ, ಸಾರಿ ಸಾರಿ, ಹಿಟ್ಲರ್ ಅಂತ ಹೋದ್ಬಿಟ್ಟೆ. ಐತಾರ್ ಲೈವ್. ಮತ್ತೆ ಇವತ್ತು ಐತಾರ ಇಲ್ಲ ಏನ್ರಿ? ಯಾವಾರಾದ್ರಿ ಇವತ್ತು? ಐತಾರೇ ಐತಿ. ಹಾಯ್ ಎಮ್ ಕೆ ಅಣ್ಣ, ಹಾಯ್, ಹೆಂಗದಿರಿ? Good morning. Good morning, good night ಎರಡು ಒಮ್ಮೆ ಹೇಳಾಕತ್ತೀರೇನ್ರಿ ಅಡ್ವಾನ್ಸ್? ಆಗ. ಓಕೆ, ಬಾಯ್. ಮತ್ತೆ I got it. ಯಾಕ್ರಿ ಇಷ್ಟು ಜಲ್ದಿ ಹೊಳ್ಳಿ ವಾಪಸ್ ಹೊಂಟ್ರಿ? Hi sister, hi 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 sister, hi hi. ಸಂಕೋಕ ಈಗ್ಯಾಕೆ ಬರ್ತಾವಲ್ಲ? ಈಗ ಬರಂಗಿಲ್ಲ. Response Belgaum couple hi. Channapatna, ಚನ್ನಪಟ್ಟಣದ ಬೊಂಬೆ. ವರ್ಕ್ ಬಾಯ್ ಅದ ವರ್ಕ್. ಓ, ವರ್ಕ್ ಐತಿ. ಇಲ್ಲ, ಬಾಗ್ಲ ತೆಗಿ ನಡಿ, ಚಾವಿ ತೆಗಿ. ಜಳಕ ಮಾಡ್ಬೇಕು ಮಗನ ನೀನ ಬುರ್ಷಿಯ. ಹ್ಞೂ, ಇನ್ನೊಂದು ಸ್ವಲ್ಪ ಬಿಸಿಲು ಬೀಳಿ. ಹಾಯ್ ಹಾಯ್, ಓಕೆ, ಹೋಗಿ ಬರ್ರಿ ಹೋಗಿ ಬರ್ರಿ. M K brother, bye bye. ಚಾವಿನೂ ತಾನೇ ತೆಗ್ದೇನಂತ. You have to turn on chat translate. ಅದು ಫಿಕ್ಸ್ ತಾನೇ ಕುಂತು ಬಿಟ್ಟಿರ್ತದ್ರಿ. ಲೈವ್ ವಿಡಿಯೋ ಸ್ಟಾರ್ಟ್ ಆಗನ ನಾವು ಚೇಂಜ್ ಮಾಡ್ಬೇಕದು. ಟ್ರಾನ್ಸ್ಲೇಟ್ ತಾನೇ ಫಿಕ್ಸ್ ಆಗಿ ಕುಂದಿರ್ತದ, ನಾವು ಚೇಂಜ್ ಮಾಡ್ಬೇಕದು. ಮಂಗ್ಯಾ ನಿನ್ ತೆಗ್ಯಾಕ್ ಬರಂಗಿಲ್ಲ, ಆದ್ರೂ ಕಾರ್ಬಾರ್ ನಾನೇ ಮಾಡೇನಂತಿ, ಹೆಂಗ್ ಮಾಡ?
ತೆಗಿ ಒತ್ತು. ಕನ್ನಡದಾಗ ಮಾಡಿದ ಮೆಸೇಜ್ ಇಂಗ್ಲೀಷ್ದಾಗ ಕಾಣ್ತಾವ ನಿಮ್ಗೆ. ಹಾಂ, ಅದೇ ರೀ, translate Kannada to English translate. ಹ್ಞೂ, ತೆಗೀರಿ, ತೆಗ್ದೀನಿ ರೀ, ತೆಗ್ದೀನಿ ರೀ. ಆ ಬಾ ಇಲ್ಲಿ, ಬೀಳ ಬಾ ಇಲ್ಲಿ ಸುಮ್ಮ. ಆ ಸಂತ ಇದು ಕಾಯಿಪಲ್ಯ ತಂದು ತೆಗಿಯಲಾತಿ. ಅದ್ರಾಗ ಏನೈತಿ? ಟಮಾಟಿ, ಬಟಾಟಿ, ಬದ್ನಿಕಾಯಿ ಅದಾವು. ಅತಿಥಿ ಏನವನು ತೆಗ್ದೀನಿ ರೀ. ತಲೆ ನುಸಾತದ ಬೇ. ಹಾ ರೀ ಅಕ್ಕ ರೀ, ಆರಾಮ್ ರೀ? ಆರಾಮದಿ ನೋಡ್ರಿ ಕೇಶವ್ ಬ್ರದರ್, ಹಾಯ್. ನಾನು ಪ್ಯಾಕ್ ಬಿತ್ತು ಪ್ಯಾಕೆಟ್ ತರ ಬುಟ್ಟಿ ತೊಗೊಂಡ್ ಬಾ, ಎಲ್ಲ ತೆಗ್ಯ. ಓಕೆ, ಬಾಯ್ ರೀ. ಯಾಕ್ರಿ ಜಲ್ದಿ ಹೊಂಟ್ರಿ ನೀವು? ಬಟಾಟೆ ಎಲ್ಲ ಬೆಳ್ಳುಳ್ಳಿ ಅವು. ಬೆಳ್ಳುಳ್ಳಿ, ಮೆಂತೆ, ಅಗಸಿ ಅಗಸಿ ಇಲ್ಲ, ಜೀರಿಗೆ ಅವು. ಬಟಾಟೆ ಎಲ್ಲ ಟಮಾಟೆ ಐತೆ ಅದು, ಬಟಾಟೆ ಆತ. ಹಾಯ್ ಹಾಯ್. ಅದು ಕೋಬೀಸ್, ಕೋಬಿ ಕೋಬಿ ಕೋಬೀಸ್, ಕ್ಯಾಬೇಜ್, ಕೋಬೀಸ್.
ಕಬಿ ಕಬಿ ತಂದೆ.
ಹ್ಞೂ, ಕೊಬಿಸಿ ತಂದಿ ತಂದಿನಪ್ಪ ಕೊಬಿಸಿ.
ತಂದೆ.
ಮೆಣಸಿನ್ಕಾಯಿ ಹಚ್ಕೊಂಡು ಬಿಡು.
ತಂದೆ.
ಊಟ ಆಯ್ತಾ? ಆಗೈತೆ ನೋಡ್ರಿ. ಡ ಸಿಗ್ಲಿಲ್ಲಪ್ಪ ಡಬ್ಬಿ, ಇದ್ರ ಜೋಡಿದು ಡಬ್ಬಿ ಜೋಡಿ ಸಿಗ್ಲಿಲ್ಲ.
ತಂದೆ.
ಹಾಯ್ ಹಾಯ್ ಎಲ್ರಿಗೂ. ಊಟ ಆಗೈತೆ ನೋಡ್ರಿ, ನಿಮ್ದು ಆಗೈತ್ರಿ ಊಟ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ರಿ. ಏನು ಮಾಡೋದ್ರಿ, ಏನು ಮಾಡೋದ್ರಿ? ಬೇಸರ ಬರತ್ತೇನ್ರಿ ನಿಮ್ಗೆ? ನಮ್ಮ ಲೈವ್ನಲ್ಲಿ ಬಂದಿರಿ, ಹಾಗೆ ಕಮೆಂಟ್ ಹಾಕ್ರಿ, ನಮಗೂ ಸಪೋರ್ಟ್ ಮೆಸೇಜ್ ಮಾಡ್ರಿ, ಲೈವ್ನಲ್ಲಿ ಮಾತಾಡ್ರಿ. ಮತ್ತ Manjunath P Manjunath P Manjunath Manju, hi hi. ಏ ಬದ್ನೆಕಾಯಿಗೆ ಮುಳ್ಳದಾವೆ ನೋಡು, ಚುಚ್ಕೊಂಡು ಮತ್ತ ಸುಮ್ ಕುಂದ್ರ, ಕಾರ್ಬಾರ್ ಮಾಡಬೇಡ. ಬೇಸರ ಆರ್ತದ್ರಿ ಮತ್ತ. ಬ್ಯಾಸರ ಆದ್ರ ಒಂದು ಕತೆ ಹೇಳ್ರಿ, ಒಂದು ಕತೆ ಹೇಳ್ರಿ ನೀವೇ, ಬ್ಯಾಸರ ಹೋಗ್ತೈತಿ. ನೀವೇನ್ ಕಾಮಿಡಿ ಮಾಡೋರೆಲ್ಲ ಬಿಡಲ್ಲ, ನೀವೆಂದ್ ಮಾಡ್ರಿ ನಿಮ್ಮ ಚಾನಲ್ದಾಗ ಕಾಮಿಡಿ ಎಂದ್ ಮಾಡಿರಿ? ನಾವು ಲೈವ್ನಾಗ ರಗಡ್ ಸರಿ ಬಂದಿವಲ್ಲ, ಬರೀ ಕಮೆಂಟ್ ಅಷ್ಟೇ ಓದ್ತೀರಿ, ಅದು ವರ್ಷಕ್ಕೆ ಒಂದು, ಬಡ ಬಡನೂ ಓದಂಗಿಲ್ಲ. ಮತ್ತು ನನಗೆ ಹೇಳ್ತೀರಿ ಕಾಮಿಡಿ ಮಾಡಂಗಿಲ್ಲ ಅಂತೇಳಿ. ಹಾಯ್ ತಂಗಮ್ಮ, ಶುಭ ಮುಂಜಾನೆ. ಹಾಯ್ ಅದಿವೇಶ್ ಅಣ್ಣ, ಹಾಯ್ ಹಾಯ್, ಶುಭ ಮುಂಜಾನೆ, thank you.
ಇಲ್ಲೇ ಅದೀನಿ. ಅಲ್ಲ ಮಂಗ್ಯ, ಕಣ್ ಕಾಣ್ಸಂಗಿಲ್ಲ ಆಗ್ಯದನು. ಇಲ್ಲೇ ಅದಿನಲ್ಲ, ದೇವ್ ತಿರ್ಗಾಡದಂತ ತಿರ್ಗಾಡತ್ತೀನಿ. ಜೋದ ಕುಂದಿರ್ತಿ. ಬರ್ತೀರಿ, ಬೇಸರಾಗಿ ಟು ಮೆಸೇಜ್ ಹಾಕಿ ಓಡಿ ಹೋಗ್ತೀರಿ. ಎಲ್ಲಿ ಓಡೆಲ್ಲಿ ಹೋಗಿಮ್ರಿ ನಾವು? ನಿಮ್ಮ ಲೈವ್ನಾಗೆ ಇರ್ತೀವಿ, ನೀವು ಹಂಗಲ್ಲ ಆತೀರಿ. ಸುಮ್ಮ ಕುಂದಿರ್ತಿ. ಹಾ, ಕುಂದ್ರ. ಹಾ, ನಾವು ನಿಮ್ಮ ಲೈವ್ನಲ್ಲಿ ಇರ್ತೀವಿ, ನೀವು ಸುಳ್ಳು ಹೇಳತ್ತೀರಿ. ಹೋಗ ಹಾಡತ್ತ. ಅಕ್ಕ, ನಿಮ್ಮ ಮಗಳು ಹೇಗೆ ಇದ್ದಾಳೆ? ಚೆನ್ನಾಗಿದ್ದಾಳ್ರಿ ಟೈಗರ್. ಹ್ಮ್ ಹ್ಮ್ ಹಾಡಮ್ ಹಾಡಮ್ ತಡಿ, ಒಂದೆರಡು ಮೆಸೇಜ್ಗಳನ್ನು ಓದ್ತೀನಿ. ಹ್ಮ್ ಹಿಂದೊಂದೂರಲ್ಲಿ ಇತ್ತಳು ನಾರಿ, ಮುಂಗುಸಿಯೊಂದು ಸಾಕಿದಳು. ಕೊಡವನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯು ಹಾಕಿತು ಮುದದಿಂತ. ಮುಂಗುಸಿ ನೋಡಿತು ಹಕ್ಕದ ಗುಂಟ, ಸರಿಯುತ್ತಲಿತ್ತ ಹಾವೊಂದ. ಮೋನೋ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಬ್ರದರ್. ಮೋನೋ ನನ್ನ ಚಾನಲ್ನಲ್ಲಿ, ಹಾ, ನಾನು ಮೋನೋ ಮಾಡಕ್ ಹೋಗಿ ಎಡವಟ್ಟು ಮಾಡಿದ್ದೆ, ಹಾಗಾಗಿ ಬೇರೆಯವ್ರ ಕಡೆಯಿಂದ ಮಾಡ್ಸಿನಿ ನಾನು. ಹ್ಮ್ ಮುಂಗುಸಿ ನೋಡಿತು ಹಗ್ಗದ ಗುಂಟ, ಸರಿಯುತ್ತಲಿತ್ತ ಹಾವೊಂದ. ಹಾವನು ನೋಡಿ ಮುಂಗುಸಿ ತಾನು. ಮತ್ತೇನ್ ಹಾಡ್ಲಿ? ಹಾಡ್ಲಾತೀನಲ್ಲ. ಇಲ್ಲ ಇಲ್ಲ, ಬೇಜಾರಾಗಲ್ಲ ನನಗೆ, ಬೇಜಾರಾಗಲ್ಲ. ಶಾರ್ಟ್ ವಿಡಿಯೋಗೆ ವ್ಯೂಸ್ ಕಂಪ್ಲೀಟ್ ಆಗಿದೆ ಅಂದ್ರೆ ಮೋನೋ ಆಗ್ತೈತಿ ಬ್ರದರ್. ಹ್ಮ್ ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಏನು ಒಟ್ಟು ಯಾವುದು ಬ್ಯಾಡ ಆಗ್ಯದ. ಏನ್ ಬೇಕು?
ಇಲ್ಲ ಇಲ್ಲ, ಇದು ಕೈ ಬಿಡಬಾರ್ದು. ನಾನು ಇಲ್ಲಿ ಜೋಡ್ಗಿಗೆ ಇದು ಕೈ ಹಿಡ್ದಿರ್ತೀನಲ್ಲ, ಈ ಕೈ ಬಿಡಬಾರ್ದು. ಅದ್ ಯಾಕೆ ಬಿಡ್ತಾಳ ಅಂತ ಅಟ್ಸಿಟ್ಟ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ವಾಲಂಕೃತನೇ ಗಜಾನನ ಪಾಶಾಂಕುಶ. ಹಲ್ಕಿಶಿ ಬೇಡ, ನನಗೂ ನಗು ಬರ್ತೈತಿ. ಏ ಹಿಡ್ದಿನ ಹೇಳೋ, ಹಿಡ್ದಿನ ಕೈ. ಜೋ ಜೋ ಹೇಳಿ. ಬೆಳಗಿನ ಜಾವಕ ಇದು ಹೇಳಿ. ಹಾ, ಅದೇ ಬೇಕು ಅವನಿಗೆ, ಬೆಳಗಿನ ಜಾವಕ ಜೋ ಜೋ. ಇಲ್ಲಿ ಹಿಡ್ದಿ ನೋಡ್ಕಯ್ಯ. ಬೆಳಗಿನ ಜಾವಕ ಮೂಡಲ ಕೆಂಪಾದಾಗ ಸ್ವಾಮಿ ಮೂಡಿ ಬರುವಾಗ ಆಡ್ಯಾಡಿ ಅಳತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ. ವಾ, ಏನು ಹಾಡನೆ? ಆಡ್ಯಾಡಿ ಅಳತಾನ ಜೋ ಜೋ. ನಾ ಹೇಳಿಲ್ಲೇನ್ರಿ? ಅವನಿಗೆ ಯಾವ್ದನು ಕೇಳಂಗಾಗಲ್ಲ, ಹಂಗೆ ಒಳಗೊಂದ್ ತ್ರಾಸ್ ಮಾಡ್ತಾನ. ಮತ್ ಯಾವ್ದು ಹಾಡನ್ ಹೇಳತ್ತೀನಲ್ಲ. ಹ್ಮ್ ಬಾರಿ ಭಾಗ್ಯದ ನಿಧಿ ಕರವೀರ ನಿವಾ. ಏನು ಹಿಡ್ಕೊಂಡಿನಲ್ಲೋ, ಹಿಡ್ದಿ ನೋಡ್ಗ, ಹಿಡ್ದಿ ನೋಡು. ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಗೋ ಶುಭ ತೋರು ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿ. ನಿಗಮವೇ ತಡೆ ನೀನು, ನಿಗಮವೇ ತಡೆ ನೀನು, ನಿನ್ನ ಹೊಗಳಲಾರೇನೆ ನಾನು, ನಿಗಮವೇ ತಳೆ ನೀನು, ನಿನ್ನ ಹೊಗಳಲಾರೇನೆ ನಾನು. ಆಕಳು ಕರುವನು ಸ್ವೀಕರಿಸುವ ಪರಿ, ಆಕಳು ಕರುವನು. ಯಾಕ್ರಿ ಹಂಗ್ಯಾಕ್ ಹಾಕ್ಲಿಕತ್ತೀರಿ ಕಮೆಂಟ್? ಪಾಪ ನನ್ ಖುಷಿಗೆ. ಸ್ವೀಕರಿಸುವ ಪರಿ ನೀ ಕರುಣದಿ ಕಾಲ್ ಹಾಕಿ ನಮ್ಮ ಮನೆಗೆ. ಯಾಕ್ರಿ ನೀವು ಬಂದು ಅವನಿಗೆ ತೋರಿಸ್ತೀರೇನ್ ಹೆಂಗ ಕೆರಿತೀರಿ ನೀವು ಬಂದು? ಕ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿ. ಅಭಿನೀದ್ರ ಒಂದ್ ಸೆಕೆಂಡ ಅಲ್ಲಿ ಅಂತ ಬಂದ ಹೊಡಿತೀನಿ. ನೀವು ಏನ್ ಮಾಡೋರಿದ್ರಿ ಈಗ? ಅವನಿಗೆ ಕಡಿತದೇನಂತ ಕೇಳಾತೀರಿ.
ಓ, ಹೋಗ್ಲಿಕ್ಕೆ ಒಂದ್ ನೆವ ಬೇಕಾಗಿತ್ತು ಅಷ್ಟೇ ನಿಮ್ಗೆ. ಹಾ, ಹೊಡೆದು ಬಂದ. ಹಾಯ್ ಹಾಯ್ ಎಲ್ರಿಗೂ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ. ಬಡ ಬಡ ಕಮೆಂಟ್ ಹಾಕ್ರಿ ಯಾರು ಜಾಯಿನ್ ಆಗಿದ್ದೀರಿ ಲೈವ್ನಲ್ಲಿ. ಹ್ಞೂ, ಹೊಡೆದು ಬಂದೀನಿ, ಹೊಡೆದು ಬಂದೀನಿ. ಹಾ ಹಾ, ಹಾಡ್ಲಿ. ಯಾವುದು? ಹಾ, ಮತ್ತೊಂದು ಯಾವುದು? ಹಾ, ಯಾವ್ದು ಅದು? Hi Raj King brother, hi hi. ಹ್ಞೂ, ಆಯ್ತು. ಯಾವ್ದದು? ಬೀಸಾಕ ಕುಂತೇನ ಹಾಡಿ. ಜೋ ಜೋ ಐತಲ್ಲ ಅದ್ರಾಗ, ಸುವಿ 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 ಸುವಾಲೆ. ಬೇಡ, ಹೂ ಬೇಡ ಬಿಡು. ಮತ್ತೊಂದು ಯಾವುದು? ನೀರೋ ಶಿವ. ಆ, ಅಂಗದ ಮೇಲೆ ಒಂದು ಹಾಡ್ತೀನಿ, ಸುಮ್ ಬಿಡ ಆ ಕಡೆ ಸರಳ. ಹಾ, ಹಾಯ್ ಸೂರಜ್. ಅಂಗದ ಮೇಲೊಂದು ಲಿಂಗವಿರಲಿ, ಲಿಂಗದ ಮೇಲೆ ನಮ್ಮ ಭಕ್ತಿ ಇರಲಿ. ಅಂಗದ ಮೇಲೊಂದು ಲಿಂಗವಿರಬೇ, ಲಿಂಗದ ಮೇಲೆ ನಮ್ಮ ಭಕ್ತಿ ಇರಲಿ. ಅಡಿಗಡಿಗೆ ಶಿವನಾಮ ಬಾಯೊಳಗಿರಲಿ, ಅಡಿಗಡಿಗೆ ಶಿವನಾಮ ಬಾಯೊಳಗಿರಲಿ. ಒಪ್ಪುವ ವಿಭೂತಿ ಹಣಿಮ್ಯಾಲಿರಲಿ, ಒಪ್ಪುವ ವಿಭೂತಿ ಹಣಿಮ್ಯಾಲಿರಲಿ. ಅಂಗದ ಮೇಲೊಂದು ಲಿಂಗವಿರಲಿ, ಲಿಂಗದ ಮೇಲೆ ನಮ್ಮ ಭಕ್ತಿ ಇರಲಿ. ಕಾಯಕದ ಮೇಲೆ ನಮ್ಮ ನಿಷ್ಠೆ ಇರಲಿ, ಕಾಯಕದ ಮೇಲೆ ನಮ್ಮ ನಿಷ್ಠೆ ಇರಲಿ. ಅದರ ಫಲ ನೀಡುವುದು ಆ ಶಿವಗಿರಲಿ, ಅದರ ಫಲ ನೀಡುವುದು ಆ ಶಿವಗಿರಲಿ. ಅಂಗದ ಮೇಲೊಂದು ಲಿಂಗವಿರಲಿ, ಲಿಂಗದ ಮೇಲೆ ನಮ್ಮ ಭಕ್ತಿ ಇರಲಿ. ಹುಟ್ಟಿ ಬಂದೇನಿ ಮಾನವ ಜನ್ಮಾಗಿ, ಪೂರ್ವ ಜನ್ಮದ ಪುಣ್ಯದ ಫಲವಾಗಿ. ಹುಟ್ಟಿ ಬಂದೇನಿ ಮಾನವ ಜನ್ಮಾಗಿ, ಪೂರ್ವ ಜನ್ಮದ ಪುಣ್ಯದ ಫಲವಾಗಿ. ಅಂಗದ ಮೇಲೊಂದು ಲಿಂಗವಿರಲಿ, ಲಿಂಗದ ಮೇಲೆ ನಮ್ಮ ಭಕ್ತಿ ಇರಲಿ. ಅಡಿಗಡಿಗೆ ಶಿವನಾಮ ಬಾಯೊಳಗಿರಲಿ, ಅಡಿಗಡಿಗೆ ಶಿವನಾಮ ಬಾಯೊಳಗಿರಲಿ. ಒಪ್ಪುವ ವಿಭೂತಿ ಹಣಿಮ್ಯಾಲಿರಲಿ, ಒಪ್ಪುವ ವಿಭೂತಿ ಹಣಿಮ್ಯಾಲಿರಲಿ. ನಮ್ಮಣ್ಣ ಬಸವಣ್ಣ ಸಂಸಾರ ಬಿಡಲಿಲ್ಲ, ನಮ್ಮಕ್ಕ ಮಹಾದೇವಿ ಕಾವಿ ತೊಡಲಿಲ್ಲ. ನಮ್ಮಣ್ಣ ಬಸವಣ್ಣ ಸಂಸಾರ ಬಿಡಲಿಲ್ಲ, ನಮ್ಮಕ್ಕ ಮಹಾದೇವಿ ಕಾವಿ ತೊಡಲಿಲ್ಲ. ಮಸ್ತ್. ಹಾಯ್ ಕಸಿ ಆಹೆ ಆಹೇಸ ಬರ ಹಾಯ್ ಬಗ. ಏ ಏನ?
ಬೀಸಾಕ ಕುಂತೇನ ಬಿಳಿ ಜ್ವಾಳ ಗೆಳತೆವ್ವ, ಬೀಸಾಕ ಕುಂತೇನ ಬಿಳಿ ಜ್ವಾಳ ಗೆಳತೆವ್ವ. ಹೂ ಕೈ ಹಿಡಿತೀನಿ. ಬೀಜಕ್ಕಿಟ್ಟೇನೆ ಬಿಳಿ ಜ್ವಾಳ, ಬೀಜಕ್ಕಿಟ್ಟೇನೆ ಬಿಳಿ ಜ್ವಾಳ. ಏನು ಮತ್ತೊಂದು? ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ಹಾಡಾಕ ಕೆಮ್ಮ ನೆಗಡಿ ಬಂದ ಗಟ್ಲೆ ಅದ ಕಿರ್ಕಿರಿ ಆಗ್ಲತೈತಿ. ಅವ ಹೇಳಿದ್ ಕೇಳಂಗಿಲ್ಲ. ಹಾ, ಹಾಡ್ತೀನಿ. ಬಾಗುವುದು ನನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರಬೇಕೇ ಶೃಂಗಾರ ಕೃತಕ. ಅಭಿ ಹಿಂಗ ಆಟ ಮಕ್ಕೋ, ಹಿಂಗ ಹಿಂಗ ಮಕ್ಕೋ, ಕಾಲ್ ಚಾಸ್ತೀನಿ. ಹಾ, ವೆರಿ ಗುಡ್. ಬಾಳಲ್ಲಿ ಬಡಿವಾರಬೇಕೆ ನೀನಿಟ್ಟ ಕಾಯ. ತಣ್ಣೀರಂತಾನ ಅಳಿಯ ಬಿಸಿನೀರಂತಾನ. ಹಾಯ್ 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 ಎಲ್ರಿಗೂ. ಕಮೆಂಟ್ ಹಾಕಿ ಯಾರ್ಯಾರು ಜಾಯ್ನ್ ಆಗಿರಿ. ಹಾಡಾತೀನಿ ಹೇಳಲೆ. ಶರಣು ಗುರುವೆ ಶರಣು, ಶರಣು ಶರಣು ಶರಣಾರ್ಥಿ, ಶರಣು ಗುರುವೆ ಶರಣು, ಶರಣು ಶರಣು ಶರಣಾರ್ಥಿ, ಶ್ರೀ ಸಿದ್ಧರಾಯರಿಗೆ ಶರಣು ಶರಣಾರ್ಥಿ, ಗುರು ಜಕ್ಕಪ್ಪಯ್ಯಗೆ ಶರಣು ಶರಣಾರ್ಥಿ, ಆಲಿಂಗರಾಯ ಲಾಯವ್ವ ತಾಯಿಗೆ. ಧ್ವನಿ ಎಲ್ಲ ಢಮಾರ್ ಅಂದೈತಿ ಇವತ್ತ. ಆಲಿಂಗರಾಯ ಲಾಯವ್ವ ತಾಯಿಗೆ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ. ಓ ಹಾ ಹ. ಶರಣು ಗುರುವೆ ಶರಣು, ಶರಣು ಶರಣು ಶರಣಾರ್ಥಿ, ಸುಕ್ಷೇತ್ರ ಗೋಳಸಾರ ಮಠದ ಮಹಾಮಹಿಮರಿಗೆ. Good morning. Hi ಮೋ motor blog, hi hi, good morning. ಹೆಂಗದಿರಿ?
ಇಳಿಸ್ತೀನಿ ನೋಡ್ ನಾನು ಕಣ್ಣು ಮುಚ್ಚಿ ಮಕ್ಕೊಳ್ಳಿಲ್ಲ ಅಂದ್ರ. ತಳಗಿಳಿಸ್ಲಿ? ಸುಮ್ಮ ಮಕ್ಕೋತಿಲ್ಲ ಈಗ? ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ ನೀನು. ನೀ ಕಣ್ಣು ಮುಚ್ಕೋರು. ಎಲ್ಲಿ ಮುಚ್ಚಿದಿ? Good morning, good morning. ವೇದ ವೇದ್ಯ ಸಾಧು ವಂದಿತ ರಾಧಿಕಾರಮಣ ಕಾದನ ವತ್ಸವ ಹರಿ ಕಾದನ ಕಾದನ ವತ್ಸವ ಹರಿ ಕಾದನ. ಎಲೆಗರಿಕೆ ಇರುವ ಸ್ಥಳದಿ ಕರೆದು ವತ್ಸಗಳನ್ನೇ ನಿಲ್ಲಿಸಿ. ಓ, ಲೈವ್ನಲ್ಲಿರೋರು ಯಾರು ಕಮೆಂಟ್ ಹಾಕಲಾಗ್ಯಾರೋ, ನನಗೆ ಬರ್ಲಾಗ್ಯಾವು all messages. Good morning motor blog, hi hi. ಅವೇ ನಿಮ್ಮ ಮಕ್ಕಳಿಲ್ಲ ಅಂದ್ರೆ ನಾವು ತಲೆಗಳಿಸ್ಬಿಡ್ತೀವಿ ನೋಡಿ, ನಾಟಕ ಮಾಡಬೇಡ. Hi Hanumanth Keri brother, hi hi. ಕೈ ಬ್ಯಾರಲ್ಲತೈತಿ, ಕೈಯಾಗ ಫೋನ್ ಹಿಡ್ದು ನನಗ. ಆನ್ ಬತ್ತಂದಾನಿ ಯಾವ ಊರಾನಿ? ಬಿಜಾಪುರಾನಿ. ಇಲ್ಲಿಗೆ ಯಾಕೆ ಬತ್ತು? ಹಾದಿ ತಪ್ಪಿಗೆ ಬತ್ತು, ಹಾದಾಗೇನಿತ್ತು? ದುಡ್ಡೈತು, ದುಡ್ಡೇನ್ ಮಾಡ್ದಿ? ಅಂಗಡಿಯವನಿಗೆ ಕೊಟ್ಟ, ಅಂಗಡಿ ಏನ್ ಕೊಟ್ಟ? ಕೊಬ್ಬರಿ ಕೊಟ್ಟ, ಕೊಬ್ಬರಿ ಏನ್ ಮಾಡ್ದಿ? ಚಿಕ್ಕೋಳಿಗೆ ಲಟ ಲಟ ಮುರಿದು ಚಿಕ್ಕೋಳಿ ಕೊಟ್ಟ, ಚಿಕ್ಕೋಳ ಏನ್ ಮಾಡ್ದೇವಿ? ಕೈ ಕಾಲು ಕಟ್ ನೀರಾಗ ಹೋಗುದೇನ್ ಬಾ. ಬಾಯಿ ಏನ್ ಕೊಡ್ತು? ನೀರ್ ಕೊಡ್ತು, ನೀರ್ ಏನ್ ಮಾಡ್ದಿ? ಆಕಳಿಗೆ ಕೊಟ್ಟ, ಆಕಳೇನ್ ಕೊಡ್ತು? ಹಾಲ್ ಕೊಡ್ತು, ಹಾಲ್ ಏನ್ ಮಾಡ್ದಿ? ಗೌಡ್ತಿ ಕೊಟ್ಟ, ಗೌಡ್ತಿ ಏನ್ ಕೊಟ್ಲು? ಕಾಲ್ ಕೊಟ್ಟು ಕಾಲ್ ಒತ್ಲಿ ಏನಾಗದ ಕಾಲಿ? ಈ ಹನುಮಂತಣ್ಣ ಬರ್ತಾರ ಬರೇ. ಟಾಟಾ, ಬಾಯ್ ಬಾಯ್, ಹಾಯ್ ಹಾಯ್. ಆಯ್ತಾ ಅಭಿ? ಕತಿ ಕತಿ ಕಾರಣ ಹೇಳು. ಕತಿ ಕತಿ ಕಾರಣ, ಮುದುಕಿ ಹೂರ್ಣ ತಿಂದೆ ತಿಂದೆ ತಿಪ್ಪಿಗೆ ಚಲ್ದೆ, ತಿಪ್ಪೇನ್ ಕೊಡ್ತು? ಖಾತ್ ಕೊಡ್ತು. ಅನ್ಬತ್ತಿ ಅನ್ಬತ್ತಿ ನೆನ್ಪಾರ. ಆನಿ ಬಂತಂದಾನೆ ಯಾವ ಊರಾನೆ? ಬಿಜಾಪುರದಾನೆ. ಇಲ್ಲಿಗೇಕೆ ಬಂತು? ಹಾದಿ ತಪ್ಪಿ ಬಂತು. ಹಾದಿ ತಪ್ಪಿ ಬಂದಿರಿ ನಿಮ್ಗೆ ಗೊತ್ತೈತಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಆಗ್ರಿ. ಹ್ಞೂ ಹ್ಞೂ ಬಿಜಾಪುರಾನಿ, ಬಿಜಾಪುರಾನಿ. ಅಭಿ ಅಭಿನವ್ ನಾನಿ ಐತೆ ಅದು, ಬಿಜಾಪುರದ ಆನಿ, ಅಭಿನವ್ ನಾನಿ. ಹ್ಞೂ ಹ್ಞೂ ಬಾ ತೆಳಗಿಳಿ, ನೀ ಮಕ್ಕಳಂಗಿಲ್ಲ ನನಗೆ ಗೊತ್ತದ. ಇವೆಲ್ಲ ಮಕ್ಕಳಲ್ಲ, ನನಗೆ ಗೊತ್ತೈತಿ. ಕುರ್ಸಾಲಿಯ ಹೊಡೆದ್ ಹೋಗೋದಕ್ಕ ಹೊರಗೆ ಬಡಗಿ ತಗೊಂಡು ಹೊಡಿ ಬಂದ ನೋಡ್ ಮತ್ತೆ. ಇಲ್ಲದ ಇಲ್ಲ, ಬಂದದ ಬಾ ತೋರಿಸ್ತೀನಿ, ಹೊಡಿತೀನಿ ಬಾ ಅದಕ್ಕೆ. ಈಗ ಬಾ, ಬೆಕ್ಕು ಬಂದೈತಿ ನೋಡಿ ಅನ್ಕೊಂತೈತಿ. ಹಾಯ್ ಹಾಯ್ ಎಲ್ರಿಗೂ. ಆ ಮಕ್ಕೋತಿದಿ? ನಿದ್ದೆ ಬಂದೈತಿ? ಖರೆ ನಿದ್ದೆ ಬಂದ ನಿನಗ, ಸುಳ್ಳು ಹೇಳಬೇಡ.
ಭಾಳ ನಾಟಕಕಾರ ಅದಾನ ಈ ಕಡೆ ಒಳಗಿಲ್ಲ ಪಾರ. ಬಾರಮ್ಮ, ತಾಡ್ ತೊಗೊಂಡ್ ಬಾ ಅಕ್ಕ. ನಾಳೆ ಜನವರಿ ಇಪ್ಪತ್ತಾರು ಹೂವು ಹರಿಬೇಕಲ್ಲ. ಡಬ್ಬಿ ತಾ, ಡಬ್ಬಿ ತೊಂಬ, ಡಬ್ಬಿ ಹರಿದಿಡು ಅಂದಳು. ತೊಂಬ ಪಟ್ಟೆ. ಇದು ಇದು ಹೂವ ಕಟ್ಟಿಡಂಬ ಬಂದಳು. ಮನ್ ಮಂದಿ ಹರ್ಕೊಂಡು ಹೋಗ್ತಾರ, ಬಾರಲ್ಲಿ.